ಛೇ, ಎಷ್ಟೊಂದು ಹುಡುಗಿರ್ ಫೋನ್ ಬರುತ್ತೆ, ಅದರಲ್ಲಿ ಯಾವ್ದಾದ್ರು ಹೈಟೆಕ್ ಮಾಡ್ಕೊಂಡು ಲೈಫಲ್ಲಿ ಸೆಟ್ಲ್ ಆಗ್ಬಿಡೋಣ ಅಂದ್ರೆ ಛೇ, ಯಾವ್ದು ವರ್ಕೌಟ್ ಆಗ್ತಾ ಇಲ್ಲ. Hello,
R ಮ್ಯೂಸಿಕಾ?
Sweet sixteen voice, catch ಹಾಕೊಳ್ಳೇಬೇಕು. ಹೌದು, ಆರ್ ಮ್ಯೂಸಿಕ್ಗೆ. ಎಲ್ಲಿಂದ ಮಾತಾಡ್ತಾ ಇದ್ದೀರಾ?
ಸದಾಶಿವನಗರದಿಂದ.
Square feet eight thousand rupees, party big ಆಗೇ ಇರಬೇಕು. Your sweet name please?
Geetha Raman.
So sweet. Ramanna. Raman ಯಾರು?
ನನ್ ಗಂಡ.
You mean husband?
ಹ್ಮ್.
ನಿಮಗ್ ಮದುವೆ ಆಗಿದ್ಯಾ?
ಮದ್ವೆ ಆಗಿ ಮಕ್ಕಳಾಗಿ ಮೊಮ್ಮಕ್ಳು ಇದ್ದಾರೆ.
ಅಜ್ಜಿನ?
ಹಾ, ಜಸ್ಟ್ ಸೆವೆಂಟಿ ಟೂ.
ಅಜ್ಜಿ ರಾಂಗ್ ನಂಬರ್, ಸಾರಿ. ನಮ್ ಗೆಸ್ ಎಲ್ಲ ಪುಸ್ಸಾಗೋಯ್ತು. Hello R music.
Hi Krishna.
<laughs> ನಾನು ಕೃಷ್ಣ ಅಲ್ಲ, ರಾಮ. ನೀವು ರುಕ್ಮಿಣಿನ ಸೀತೆನಾ?
ಅವರಿಬ್ರು ನನ್ ಸೊಸೆರಪ್ಪ.
ಹಾ.